ನಮಸ್ತೆ ಬಂಧುಗಳೇ ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ ಎಣ್ಣೆ ನೀರು ಗ್ಯಾಸು ಒಟ್ಟಿನಲ್ಲಿ ಹೇಳೋದಾದರೆ ಕಿಚನೇ ಉಪಯೋಗಿಸದೆ ತುಂಬ ರುಚಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಈ ಅವಲಕ್ಕಿ ರೆಸಿಪಿಯನ್ನು ಇನ್ಸ್ಟಂಟಾಗಿ ಮಾಡೋದು ಯಾವ ರೀತಿ ಅನ್ನೋದನ್ನು ಇದ್ದೀನಿ ಸ್ಕಿಪ್ ಮಾಡಿದೆ ಪೂರ್ತಿ ವಿಡಿಯೋನ ನೋಡಿರಿ ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಬನ್ನಿ ಹಾಗಾದ್ರೆ ತಡ ಮಾಡಿದೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು ಏನೇನೆಲ್ಲ ಸಾಮಗ್ರಿ ಬೇಕು ಹೇಗೆ ಮಾಡಬೇಕು ಅಂತ ತುಂಬ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ ಬನ್ನಿ ತಡ ಮಾಡಿದೆ ರೆಸಿಪಿ ಶುರು ಮಾಡೋಣ ನೋಡಿರಿ ಅವಲಕ್ಕಿಯನ್ನು ಮಾಡಲಿಕ್ಕೆ ಮೊದಲು ನಾವು ಅವಲಕ್ಕಿ ಬೇಕು ನಮ್ಗೆ ಈ ಅವಲಕ್ಕಿ ನೋಡ್ರಿ ಮೀಡಿಯಮ್ ಅವಲಕ್ಕಿ ತೊಗೊಂಡಿನಿ ನಾನು ಈ ಕಡೆ ಪೂರ್ತಿ ದಪ್ಪಗೂ ಅಲ್ಲ ಪೂರ್ತಿ ತೆಳ್ಳಗೂ ಅಲ್ಲ ನೀವು ಪೂರ್ತಿ ಅವಲಕ್ಕಿನ ತೆಳ್ಳ ಅವಲಕ್ಕಿಯಿಂದ ಮಾಡ್ಕೋಬಹುದು ಆದರೆ ಪೂರ್ತಿ ಗಟ್ಟಿ ಅವಲಕ್ಕಿಯಿಂದ ಮಾಡ್ಕೊಳ್ಳೋಕ್ಕೆ ಇದು ಬರೋದಿಲ್ಲ ಈಗ ನೋಡ್ರಿ ನಾನು ಮಧ್ಯಂತರ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ಒಬ್ಬರಿಗೆ ಆಗುವಷ್ಟು ಮಾತ್ರನೇ ಯಾಕಂದ್ರೆ ಬೆಳಗ್ಗೆ ನಾವು ಇದನ್ನು ಅರ್ಜೆಂಟ್ ಇತ್ತು ತುಂಬ ಮಾಡಿದ್ದೀನಿ ನಾನು ಆವಾಗ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅದಕ್ಕೋಸ್ಕರ ನಾನಿವಾಗ ಒಬ್ರಿಗಾಗುವಷ್ಟು ಮಾತ್ರ ನಾನಿಲ್ಲಿ ತೊಗೋಸ್ತಾ ಇದ್ದೀನಿ ನಿಮಗೆ ಇದನ್ನು ನೋಡಿರಿ ಸೋದಿಸ್ಕೊಂಬಿಡ್ಬೇಕು ನಾವು ನೀಟಾಗಿ ಯಾಕಂದ್ರೆ ನಾವು ನೀರು ಹಾಕಿ ರೀ ಇದನ್ನು ಮತ್ತು ಹುರಿಯಂಗೂ ಇಲ್ಲ ಹಾಗಾಗಿ ನಾವು ನೀಟಾಗಿ ಹಿಂಗೆ ತಿಕ್ಕಿ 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 ಅದ್ರ ಮ್ಯಾಲಿರುವಂಥ ಆ ಹತ್ತಿರುವಂಥ ಹಿಟ್ಟಿನ ಅಂಶ ಏನಿರ್ತದಲ್ರಿ ಅವ್ಲಕ್ಕೊಳಗೆ ಅದು ಕ್ಲೀನ್ ಆಗಿಬಿಡ್ಬೇಕು ರೀ ಇಲ್ಲ ನಮ್ಮದು ಕ್ಲೀನ್ ಆಯ್ತು ಇಲ್ಲ ರೀ ಇದನ್ನು ಇವಾಗ ಬಿಡೋಣ್ರಿ ಎಲ್ಲ ಡಸ್ಟ್ ಎಲ್ಲ ತೆಗೆದು ಅವಲಕ್ಕಿಯನ್ನು ನಾವು ಒಂದು ಪಾತ್ರೆಗೆ ರೀ ಅದಕ್ಕೆ ನೋಡಿರಿ ನಾವು ಎಷ್ಟು ಅವಲಕ್ಕಿ ಹಾಕೊಂಡಿದ್ವಿ ಅಷ್ಟೇ ಸಮಾನ ಪ್ರಮಾಣದೊಳಗೆ ಈ ಕೊಬ್ಬರಿ ತುರಿ ಫ್ರೆಶ್ ಕೋಕೋನಟ್ ತುರಿಯನ್ನು ನೈಸಾಗಿ ತುರ್ಕೋಬೇಕ್ರಿ ನೀವು ಇಲ್ಲ ನೋಡ್ರಿ ಹೋದಿಲ್ಲ ರೀ ಆಗಿ ನಾವು ಎಷ್ಟು ಕೊಬ್ಬರಿ ಜಾಸ್ತಿ ಹಾಕ್ತೀವಿ ಇದು ಅವಲಕ್ಕಿ ಅಷ್ಟು ರುಚಿ ರೀ ಭಾಳ ಅಂದ್ರೆ ಭಾಳ ನೈಸ್ ತುರ್ಕೋರಿ ಮ್ಯಾಲಿನ ಕಪ್ಪು ಭಾಗನ ತೆಗೆದು ಬಿಡ್ರಿ ಬರೀ ಬಿಳಿ ಭಾಗವನ್ನು ಮಾತ್ರ ನಾವು ಇದರಲ್ಲಿ ಯೂಸ್ ಮಾಡ್ತಾಯಿದ್ದೀವಿ ಈ ಬಿಳಿ ಭಾಗವನ್ನು ಮಾತ್ರ ಯೂಸ್ ಮಾಡೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ರೀ ಈಗ ಇದಕ್ಕೆ ನೋಡಿರಿ ನಾವು ಎಲ್ಲ ಒಂದೊಂದೇ ಒಂದೊಂದೇ ಸಾಮಾನನ್ನು ಮಿಕ್ಸ್ ಮಾಡ್ಕೊತಾನೇ ಬರೋಣ ಸ್ಟೆಪ್ ಬೈ ಸ್ಟೆಪ್ ಇದಕ್ಕೆ ಒಂದು ಚಿಕ್ಕ ಒಳಗೆ ಅರ್ಧ ಈರುಳ್ಳಿ ತೊಗೊಂಡಿನ್ರಿ ನಾನು ಯಾಕಂದ್ರೆ ನನ್ನ ಕ್ವಾಂಟಿಟಿ ಭಾಳ ಕಮ್ಮಿ ಆಯ್ತಲ್ಲ ರೀ ಅದಕ್ಕೆ ತಕ್ಕಂಗ ಇಲ್ಲಿ ಹಸಿ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು ಈಗ ನಾವು ಪ್ರೇಸ್ ಮಾಡಿದ್ರೆ ಅದು ರೀ ಬಿಡಿ ಬಿಡಿ ರೀ ನಮ್ಮ ಈರುಳ್ಳಿ ಎಲ್ಲ ಅದನ್ನು ಇದ್ರೊಳಗೆ ಹಾಕೊಳಾಕತ್ತೀನಿ ನೋಡಿರಿ ಇಷ್ಟೇ ಈರುಳ್ಳಿ ಸಾಕ್ರಿ ನಂತರ ನೋಡಿರಿ ಅದಕ್ಕೆ ಸ್ವಲ್ಪ ಒಂದೇ ಚಿಟಿಕೆ ಉಪ್ಪು ರೀ ಇದ್ರೊಳಗೆ ಉಪ್ಪು ಜೀರಿಗೆ ಮೆಣ್ಸಿನ್ಕಾಯಿ ಕೊತ್ತಂಬರಿಯನ್ನು ಹಾಕಿ ಇದನ್ನು ತರಿತರಿಯಾಗಿ ಬಂದೀನಿ ರೀ ಇದೇ ಪ್ರಕಾರಂಗ ನಾನು ನಾಲ್ಕು ಸಾರಿ ಹಾಕ್ತೀನಿ ರೀ ಇದ್ರೊಳಗೆ ಒಂದೇ ಸಾರಿ ಹಾಕ್ಲಿಕ್ಕೆ ಹೋಗಬಾರ್ದು ಸ್ವಲ್ಪ ತರಿತರಿಯಾಗಿ ಕುಟ್ಕೊಡ್ರಿ ಹಿಂಗೆ ದಪ್ಪಕ್ಕೆ ಕುಟ್ಕೊಳ್ರಿ ಪೂರ್ತಿ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗಬಾರ್ರಿ ಹಿಂಗೆ ತರಿ ತರಿಯಾಗಿ ಕುಟ್ಕೊಡ್ರಿ ಅದನ್ನ ನೋಡಿರಿ ನಾನೀಗ ಸೊ ಸ್ವಲ್ಪ ಸೊ ಸ್ವಲ್ಪ ಹಾಕ್ತೀನಿ ರೀ ಇದೇ ರೀತಿಯಾಗಿ ನಾಲ್ಕು ಬ್ಯಾಚ್ ರೀ ನಾನು ಅಂದ್ರೆ ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಡ್ರಿ ಇದ್ರೊಳಗೆ ಕಿಚನ್ ಕಿಂಗ್ರಿ ಸ್ವಲ್ಪೇ ಸ್ವಲ್ಪ ರೀ ಈಗ ಇಷ್ಟೇ ಹಾಕಾಕತ್ತೀನಿ ನೋಡಿರಿ ನಾನು ನಿಮ್ಮ ಅವಲಕ್ಕಿ ಪ್ರಮಾಣ ನೋಡ್ಕೊಂಡು ನೀವು ಹಾಕೊಳ್ರಿ ಇದು ಆಮ್ಚೂರ್ ಪೌಡರ್ ರೀ ಇದು ಡ್ರೈ ಮ್ಯಾಂಗ ಡ್ರೈ ಮ್ಯಾಂಗೋ ಪೌಡರ್ ಇದು ಮಾವಿನಕಾಯಿಯನ್ನು ಒಣಗಿಸಿ ಪೌಡರ್ ಮಾಡಿರುವಂಥ ಪೌಡರ್ ರೀ ಇದು ಅದನ್ನು ಕೂಡ ನೋಡಿರಿ ಕಿಚನ್ ಹಿಂಗೆ ಎಷ್ಟು ಹಾಕ್ಕೊಂಡಿನಲ್ಲಿ ಅದು ಡಬಲ್ ಹಾಕೊಳಕತ್ತೀನಿ ರೀ ಇದು ನಾನು ಇದು ಚಾಟ್ ಮಸಾಲ ಚಾಟ್ ಮಸಾಲ ಕೂಡ ಸ್ವಲ್ಪ ಹಾಕೋತೀನಿ ರೀ ಈ ಮಸಾಲ ಹಾಕೋದ್ರಿಂದ ಅಂದ್ರೆ ನಮ್ಮ ಅವಲಕ್ಕಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ರೀ ಇಲ್ಲಿ ನೋಡ್ರಿ ಇಷ್ಟು ಸಾಕು ಇದು ಕೋತಂಬರಿ ಆಲ್ರೆಡಿ ನಾವು ಕೋತಂಬ್ರಿನ ಜಜ್ಕೊಂಡಿವ್ರೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೋದ್ರಿಂದ ಸ್ವಲ್ಪ ಇನ್ನೊಂದು ಸ್ವಲ್ಪ ನೋಡೋಕೆ ಚೆಂದ ರೀ ಟೇಸ್ಟು ಕೂಡ ಇನ್ನು ಜಾಸ್ತಿ ಆಗತ್ತೆ ರೀ ನಾವು ಎಷ್ಟು ಕೋತಂಬರಿ ಹಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿ ಆಗತ್ತೆ ರೀ ಈಗ ಇದನ್ನು ನೋಡಿರಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳಕತ್ತೀನಿ ರೀ ನಾನು ಮಾತ್ರಿ ಇವಾಗ ಇನ್ನೊಂದೇನಂತಂದ್ರೆ ಏನಂತಂದ್ರೆ ನಾವು ಲಿಂಬಿ ಹಣ್ಣನ್ನು ಹಾಕೊಳಕತ್ತೀನಿ ರೀ ಆಲ್ರೆಡಿ ನಾವು ಅರ್ಧ ಯೂಸ್ ಮಾಡ್ಕೊಂಡಿದ್ದೈತ್ರಿ ಈಗ ಇದ್ರೊಳಗೆ ನೋಡ್ರಿ ಸ್ವಲ್ಪ ಪ್ರಮಾಣ ತೊಗೋತೀನಿ ರೀ ನಾನು ಜಾಸ್ತಿ ತಗೊಳಂಗಿಲ್ಲ ಭಾಳ ಸ್ವಲ್ಪ ಪ್ರಮಾಣ ತೊಗೋತೀನಿ ನೋಡ್ರಿ ಇಷ್ಟು ಸಾಕು ರೀ ನಮ್ಗೆ ನಾವು ಪೂರ್ತಿ ಹಿಂಡಿ ಸ್ವಲ್ಪ ರಸ ಏನಾಗತ್ತೆ ರೀ ನಮ್ಮ ಹಣ್ಣು ವೇಸ್ಟ್ ರೀ ಹೀಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಸೈಡಿಗೆ ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ಅದು ಲಿಂಬೆ ಹಣ್ಣು ಹಾಳಾಗಂಗಿಲ್ಲ ರೀ ಅದಕ್ಕೋಸ್ಕರ ನಾ ಹಿಂಗೆ ಕಟ್ ಮಾಡ್ಕೊಂಡಿನ್ರಿ ಕೆಲವರು ಸ್ವಲ್ಪ ಎಷ್ಟು ಅಷ್ಟು ಹಿಂಡಿ ಪಕ್ಕಕ್ಕೆ ಇಟ್ಬಿಡ್ತಾರೆ ರೀ ಆ ಲಿಂಬೆ ಹಣ್ಣೆಲ್ಲ ಏನಾಗತ್ತೆ ರೀ ವೇಸ್ಟ್ ರೀ ಹಿಂಗೆ ಕಟ್ ಮಾಡ್ಕೊಂಡ್ವಿ ಅಂದ್ರೆ ನಾವು ಯಾವಾಗ ಬೇಕಾವಾಗ ಅದನ್ನು ಯೂಸ್ ಮಾಡ್ಕೋಬೋದು ರೀ ಫ್ರಿಜ್ನಾಗ ಇಟ್ಟು ಕಡಿ ಹಾಕು ಇಟ್ಟರೆ ಎರಡು ದಿವಸ ಏನೂ ಆಗಂಗಿಲ್ಲ ರೀ ಈಗ ಇದನ್ನು ನೋಡಿರಿ ಲಿಂಬೆಹಣ್ಣಿನ ರಸ ರೀ ಇದ್ರೊಳಗೆ ನಾವು ಆಮ್ಚೂರ್ ಪೌಡರ್ ಹಾಕ್ಕೊಂಡ್ರಿ ಡ್ರೈ ಮ್ಯಾಂಗೋ ಪೌಡರ್ ಹಾಕೊಂಡಿವಿ ಅದಕ್ಕೋಸ್ಕರ ಲಿಂಬಿಹಣ್ಣು ಇಷ್ಟಾದರೆ ನಮ್ಗೆ ಕರೆಕ್ಟ್ ಆಗತ್ತೆ ರೀ ನಿಮ್ಮ ಹತ್ರ ಏನಂದ್ರೆ ಡ್ರೈ ಮ್ಯಾಂಗೋ ಪೌಡ್ರ್ ಆಗಲಿ ಚಾಟ್ ಮಸಾಲ ಆಗಲಿ ಇಲ್ಲ ಅಂತಂದ್ರೆ ಈ ಲಿಂಬೆ ಹಣ್ಣಿನ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಹಾಕೊಳ್ರಿ ಇದನ್ನ ನೋಡಿರಿ ಇವಾಗ ನಾವು ಹಿಂಗೆ ತಿಕ್ಕಿ ತಿಕ್ಕಿ ಕಲಿಸ್ಕೊಳ್ಳೋಣ ಇದಕ್ಕೆ ನೀರು ಎಣ್ಣೆ ಏನು ಹಾಕಂಗಿಲ್ಲ ರೀ ಹಾಕದೇ ಇದ್ರು ಕೂಡ ತುಂಬ ರುಚಿಯಾಗಿರುವಂಥ ಅವಲಕ್ಕಿ ರೆಡಿ ಆಗತ್ತೆ ರೀ ಒಂದು ಸಲ ಟ್ರೈ ಮಾಡಿರಿ ಈಗ ನೋಡಿರಿ ಮತ್ತೆ ನಾನು ಹಾಕ್ತಾ ಹಾಕ್ತಾನೆ ನಾಲ್ಕು ಸಾರಿ ನಾನು ಇದನ್ನು ಮಸಾಲೆನ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ ರೀ ನಮ್ಗೆ ಎಷ್ಟು ಬೇಕು ಅಷ್ಟು ಖಾರ ನೋಡಿಕೊಂಡು ನೀವು ಹಾಕ್ಕೊಡ್ರಿ ಒಂದೇ ಸಲ ನಾವು ಮಸಾಲೆ ಹಾಕೋದ್ರಿಂದ ನೀಟಾಗಿ ಅದು ಸೇರಲ್ಲ ರೀ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ರೀ ಅದಕ್ಕೆ ನಾವು ಹಿಂಗೆ ಸ್ವ ಸ್ವಲ್ಪ ಸ್ವಲ್ಪ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಒಳಗೆ ನೀಟಾಗಿ ನಮ್ಮ ಮಸಾಲ ಸೇರತ್ತರಿ ಟೇಸ್ಟ್ನೊಳಗೆ ಹಿಂಗೆ ಮಾಡೋದ್ರಿಂದ ಡಬಲ್ ರೀ ಅದಕ್ಕೆ ನಾವು ಸ್ವಲ್ಪ ಸ್ವ ಸ್ವಲ್ಪ ಮಸಾಲೆಯನ್ನು ಹಾಕ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಇದನ್ನ ಮಿಕ್ಸ್ ಮಾಡ್ಕೊಂತಾನೆ ಹೋಗ್ಬೇಕು ರೀ ಈಗ ಕೊನೆಯದಾಗಿ ನಾನು ನಾಲ್ಕು ಸಾರಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿನ್ರಿ ಇದು ಪರ್ಫೆಕ್ಟ್ ಆಗೈತೆ ರೀ ಇವಾಗ ಸರ್ವ್ ಮಾಡೋಕತ್ತೀ ನೋಡಿರಿ ನೋಡಿರಿ ಎಷ್ಟು ಉದುರು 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 ಉದುರ ನೀರಿಲ್ಲ ಏನೂ ಇಲ್ಲ ಎಷ್ಟು ನೋಡ್ರಿ ಕೈಗೆಲ್ಲ ಎಷ್ಟು ಎಣ್ಣೆ ಎಣ್ಣೆ ಆಗೈತೆ ರೀ ನಮ್ಮ ಹಸಿ ಕೊಬ್ಬರಿಯಲ್ಲಿ ಎಣ್ಣೆ ಇರೋದರಿಂದ ಸಖತ್ತಾಗಿರ್ತೈತೆ ರೀ ಟೇಸ್ಟ್ ಮಾತ್ರ ನಂಬರ್ ಒನ್ ಇರ್ತೈತೆ ರೀ ಒಂದೇ ಒಂದು ಸಲ ಟ್ರೈ ಮಾಡಿರಿ ನೀವು ಈಗ ನಾನು ಹಾಕ್ತಿದ್ರೆ ನಿಮ್ಗೆ ಅರ್ಥ ಆಗ್ತಿರ್ಬೋದು ಎಲ್ಲ ಹಸಿದೆ ರೀ ಎಲ್ಲ ಹಸಿದೆ ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಇದಕ್ಕೆ ಅಸಲ ನಾನು ಗ್ಯಾಸೇ ಯೂಸ್ ಮಾಡಿಲ್ಲ ಮತ್ತು ಯಾವುದೂ ಫ್ರೈನೂ ಮಾಡಿಲ್ಲ ರೀ ಆರಾಮಾಗಿ ಅದು ಕಲ್ಲಲ್ಲಿ ಕುಟ್ಟಿ ನಾವು ತೊಗೊಂಡು ಬಂದಿರುವಂಥ ಮಸಾಲ ಸಖತ್ತು ಟೇಸ್ಟ್ ಕೊಡುತ್ತೆ ಅವಲಕ್ಕಿ ಮಾತ್ರ ಟೇಸ್ಟ್ ಎಕ್ಸಲೆಂಟ್ ಆಗಿರುತ್ತೆ ಈ ಅವಲಕ್ಕಿಯನ್ನು ನೋಡ್ರಿ ಎಲ್ಲಿ ಬೇಕಾದರೂ ನಾವು ಮಾಡ್ಕೋಬೋದು ಯಾವ ಪ್ಲೇಸ್ನಲ್ಲಿ ಬೇಕಾದರೂ ಮಾಡ್ಕೋಬೋದು ಯಾರು ಬೇಕಾದರೂ ಮಾಡ್ಕೋಬೋದು ನಾವು ಎಲ್ಲೇನಾದರೂ ಜರ್ನಿಗೆ ಹೋಗಿದ್ವಿ ಎಲ್ಲಾದರೂ ಡೂ ಟೂರಿಗೆ ಹೋಗಿದ್ವಿ ಅಂತಂದ್ರೆ ಕಾಯಿ ಅಂತೂ ಒಡಸೇ ಹೊಡಿಸ್ತಿರ್ತೀವಲ್ಲೇ ನಾವು ಮೆಣಸಿನ್ಕಾಯಿ ಕೊತ್ತಂಬರಿ ಜೀರಿಗೆ ಉಪ್ಪನ್ನ ಮನೆಯಲ್ಲೇ ಜಜ್ಜಿಕೊಂಡು ಹೋಗಿಬಿಟ್ರೆ ಕೊಬ್ಬರಿ ಒಂದು ತುರುವ ಮಣಿ ತೊಗೊಂಡು ಹೋಗ್ಬಿಟ್ರೆ ಸಾಕು ನಮಗೆ ಇವಾಗೇನ್ರಿ ಸಿಂಪಲ್ಲಾಗಿ ತರುವ ಮಣಿ ಎಲ್ಲ ಕಡೆ ಸಿಕ್ಕೇ ಸಿಗ್ತವೆ ಅದನ್ನ ಬ್ಯಾಗ್ನಲ್ಲಿ ಹಾಕ್ಕೊಂಡು ಹೋಗ್ಬಿಟ್ಟು ಈರುಳ್ಳಿ ಒಂದೆರಡು ಹಾಕಿ ಹಾಕೊಂಡು ಚಾಕು ಹಾಕೊಂಡು ಹೋಗ್ಬಿಟ್ರೆ ಸಾಕು ನಾವು ಎಲ್ಲಿ ಬೇಕಾದಲ್ಲಿ ಆರಾಮಾಗಿ ಇದನ್ನು ಕೂತ್ಕೊಂಡು ಮಾಡ್ಕೊಂಡು ತಿನ್ಬೋದು ಎಲ್ಲರೂ ಎಂಜಾಯ್ ಮಾಡ್ಬೋದು ಇವಾಗ ಟೇಸ್ಟ್ ನೋಡಿ ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡ್ರಿ ಸೂಪರ್ ಆಗಿದೆ ರೀ ಸಖತ್ತಾಗಿದೆ ಟೇಸ್ಟು ನಂಬರ್ ಒನ್ ಅಂತಲೇ ಹೇಳ್ಬೋದು ನೀವು ಒಂದು ಸಾರಿ ಟ್ರೈ ಮಾಡಿರಿ ಎಲ್ಲಾದರೂ ಹೋಗ್ಬೇಕಂದ್ರೆ ನಾನು ಹೇಳಿದಾಗಿಯೇ ಮಸಾಲೆ ಮಾಡ್ಕೊಂಡು ಇಟ್ಕೊಂಡು ಈರುಳ್ಳಿ ಚಾಕು ಹಾಕ್ಕೊಂಡು ಒಂದು ತುರುವ ಮಣಿಯನ್ನು ತುರುವೋ ಇಟ್ಕೊಂಡು ಹೋಗಿಬಿಟ್ರೆ ಸಾಕು ಬಂದಗಳೇ ನಾವು ದೇವಸ್ಥಾನದಲ್ಲಿನೇ ಕೂತ್ಕೊಂಡು ಆರಾಮಾಗಿ ಮಾಡಿಕೊಂಡು ಎಂಜಾಯ್ ಮಾಡಿ ಆರಾಮಾಗಿ ನಾವು ತಿನ್ಬೋದು ರುಚಿ ರುಚಿಯಾಗಿರುವಂಥ ಅವಲಕ್ಕಿಯನ್ನು ಯಾವ ರೀತಿ ಮಾಡೋದಂತ ಅರ್ಥ ಆಯ್ತಲ್ವಾ ಒಂದು ಸಲ ಟ್ರೈ ಮಾಡಿರಿ ಇನ್ನೊಂದು ಸಾರಿ ಸಿಗೋಣ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಬಾಯ್